ಶ್ರೀ ಶಂಕರಾಚಾರ್ಯರ ಕಥಾಮೃತ. ಆಚಾರ್ಯರ ಜನನ ಬಾಲ್ಯ. ಕೇರಳದ ಕಾಲಟ್ಟಿ ಗ್ರಾಮದಲ್ಲಿ ನಂಬೂದರಿ ಬ್ರಾಹ್ಮಣರ ಹಲವಾರು ಕುಟುಂಬಗಳು ನೆಲೆಸಿದ್ದವು. ಅವುಗಳ ಪೈಕಿ ವಿದ್ಯಾದೀಪರ ಕುಟುಂಬವೂ ಒಂದು. ವಿದ್ಯಾದೀಪರ ಏಕಮಾತ್ರ ಪುತ್ರನೇ ಶಿವಗುರು. ವಿದ್ಯಾರ್ಜನೆಗಾಗಿ ಶಿವಗುರು ಗುರುಕುಲವನ್ನು ಸೇರಿದ್ದನು. ವೇದಶಾಸ್ತ್ರಗಳಲ್ಲಿ ಅವನ ಅಧ್ಯಯನ ಪೂರ್ಣವಾಗತೊಡಗಿತ್ತು. ಬ್ರಹ್ಮಚಾ ಬ್ರಹ್ಮಚರ್ಯಾಶ್ರಮ ಬಿಟ್ಟು ಗೃಹಸ್ಥಾಶ್ರಮವನ್ನು ಸೇರಬಹುದು ಎಂಬ ಅನುಮತಿಯು ದೊರಕಿತ್ತು. ಆದರೂ ಶಿವಗುರುವಿಗೆ ಗೃಹಸ್ಥನಾಗಲು ಇಷ್ಟವಾಗಲಿಲ್ಲ. ವೈರಾಗ್ಯದ ಕಡೆಗೆ ಅವನ ಮನಸ್ಸು ಓಡುತ್ತಿತ್ತು. ಈ ವಿಚಾರ ಅವರಿವರಿಂದ ವಿದ್ಯಾದೀಪರಿಗೆ ತಿಳಿಯಿತು. ಕೂಡಲೇ ತಾವೇ ಸ್ವತಃ ಹೋಗಿ ಮಗನನ್ನು ಮನೆಗೆ ಕರೆ ಕರೆತಂದರು. ಮಗನಿಗೆ ಬುದ್ಧಿವಾದ ಹೇಳಿ ಸಮೀಪದ ಗ್ರಾಮದಲ್ಲಿಯೇ ವಾಸವಾಗಿದ್ದ ಪಂಡಿತರೊಬ್ಬರ ಮಗಳಾದ ಆರ್ಯಾಂಬೆಯೊಡನೆ ಮಗನ ವಿವಾಹಕ್ಕೆ ಏರ್ಪಾಟು ಮಾಡಿದರು. ಶಿವಗುರು ತಂದೆಯ ಮಾತಿಗೆ ಎದುರಾಡಲಿಲ್ಲ. ಶುಭ ದಿನವೊಂದರಲ್ಲಿ ಶಿವಗುರು ಮತ್ತು ಆರ್ಯಾಂಬೆ ಪತಿಪತ್ನಿಯರಾಗಿ ಶು ಶೋಭಿಸಿದರು. ಶಿವಗುರು ಮತ್ತು ಆರ್ಯಾಂಬೆ ಆದರ್ಶ ದಂಪತಿಗಳಾಗಿ ಬಾಳುವೆ ನಡೆಸುತ್ತಿದ್ದರು. ಮಕ್ಕಳಿಲ್ಲವೆಂಬ ಆ ಒಂದು ಚಿಂತೆ ಹೊರತು ಉಳಿದ ಯಾವುದೇ ರೀತಿಯ ಕೊರಗು ಆ ದಂಪತಿಗಳಿಗಿರಲಿಲ್ಲ. ಆರ್ಯಾಂಬೆ ಬಹುವಾಗಿ ಕೊರಗಿದಳು. ಆದರೆ ಶಿವಗುರು ತನ್ನ ಚಿಂತೆಯನ್ನು ಯಾರೆದುರಿನಲ್ಲಿಯೂ ಪ್ರದರ್ಶಿಸುತ್ತಿರಲಿಲ್ಲ. ಕಾಲಚಕ್ರ ಉರುಳುತ್ತಿದ್ದಂತೆ ವೃದ್ಧಾಪ್ಯವು ಅವರನ್ನು ಸಮೀಪಿಸತೊಡಗಿತು. ಇದೇ ಕಾಲದಲ್ಲಿ ಕಾಲಟ್ಟಿಯ ಬಳಿಯಲ್ಲಿದ್ದ ವೃಷಪರ್ವತದ ಮೇಲೆ ಕೇರಳದ ಆಸನ ಅರಸನಾಗಿದ್ದ ರಾಜಶೇಖರವರ್ಮನು ಭವ್ಯವಾದ ಒಂದು ದೇವಾಲಯವನ್ನು ಕಟ್ಟಿಸಿದನು. ಅದರಲ್ಲಿ ಚಂದ್ರಮೌಳೇಶ್ವರನ ಪ್ರತಿಷ್ಠಾಪನೆ ಆಯಿತು. ಶಂಕರನ ಭಕ್ತರಾಗಿದ್ದ ಶಿವಗುರು ಆರ್ಯಾಂಬೆ ಈ ಆ ಚಂದ್ರಮೌಳೇಶ್ವರನನ್ನು ಭಕ್ತಿಯಿಂದ ಆರಾಧಿಸತೊಡಗಿದರು. ಪ್ರತಿದಿನವೂ ಕಾಲಟಿಯ ಪೂರ್ಣ ನದಿಯಲ್ಲಿ ಪೂರ್ಣಾ ನದಿಯಲ್ಲಿ ಮಿಂದು ಶುದ್ಧ ಮನಸ್ಸಿನಿಂದ ಈಶ್ವರನ ಉಪಾಸನೆಯನ್ನು ಉಪಾಸನೆಯಲ್ಲಿ ತೊಡಗುವುದು ಅವರ ಮುಖ್ಯ ಕೆಲಸವಾಗಿತ್ತು. ಭಕ್ತನ ಕರೆಗೆ ಓಗೊಟ್ಟ ಶಂಕರ ಒಂದು ದಿನ ರಾತ್ರಿ ಶಿವಗುರುವಿನ ಸ್ವಪ್ನದಲ್ಲಿ ಕಾಣಿಸಿಕೊಂಡು ಏನು ವರ ಬೇಕೆಂದು ಕೇಳಿದಾಗ ಶಿವಗುರು ಕೇಳಿದ ಒಂದೇ ಒಂದು ವರವಿದು: ಕುಲದ ಮರ್ಯಾದೆಯನ್ನು ಕಾಯ್ದು ವಂಶೋದ್ಧಾರನೆನಿಸುವ ಒಬ್ಬ ಮಗ ಬೇಕು. ಒಳ್ಳೆಯ ನಡತೆಯುಳ್ಳ ಮಗ ಒಳ್ಳೆಯ ನಡತೆಯುಳ್ಳ ಹಾಗೂ ಸರ್ವಜ್ಞನೆನಿಸುವ ಮಗನು ಬೇಕೆನ್ನುವುದಾದರೆ ಆ ಮಗನು ದೀರ್ಘಾಯುವಲ್ಲ. ದೀರ್ಘಾಯುವಾದ ಮಗನೇ ಬೇಕೆನ್ನುವುದಾದರೆ ಆ ಮಗನು ಅವಿವೇಕಿಯೂ ಅಜ್ಞಾನಿಯೂ ಆಗಿರುವನು. ಈ ಇಬ್ಬರಲ್ಲಿ ಯಾರು ಬೇಕು ಎಂದು ಈಶ್ವರನು ಪುನಃ ಕೇಳಿದನು. ಅಲ್ಪಾಯುವಾದರೂ ಸರಿಯೇ, ಜ್ಞಾನಿ ಎನಿಸುವ ಮಗನನ್ನು ಕರುಣಿಸು ದೇವ. ಭೂಮಿಗೆ ಭಾರವೆನಿಸುವ ಮೂರ್ಖ ಮಗನು ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ ಎಂದು ಶಿವಗುರು ಕೇಳಿಕೊಂಡನು. ತಥಾಸ್ತು ಎನ್ನುತ್ತಾ ಶಂಭೋ ಮರೆಯಾದನು. ಕೂಡಲೇ ಶಿವಗುರುವಿಗೆ ಎಚ್ಚರವಾಯಿತು. ಕಣ್ಣು ಬಿಟ್ಟಾಗ ದೂರದಲ್ಲಿ ಹುಂಜಗಳು ಕೂಗುತ್ತಾ ಬೆಳಗಿನ ಜಾವವೆಂಬುದನ್ನು ತಿಳಿಸುತ್ತಿದ್ದವು. ಶುಭ ಸ್ವಪ್ನವನ್ನು ಕಂಡು ಶಿವಗುರು ಪುನಃ ಮಲಗುವುದು ಒಳ್ಳೆಯದಲ್ಲವೆಂದು ಭಾವಿಸಿ ಎದ್ದು ಕುಳಿತು ಪತ್ನಿಯನ್ನು ಎಚ್ಚರಗೊಳಿಸಿ ತಾನು ಕಂಡ ಸ್ವಪ್ನವನ್ನು ಹೇಳಿದನು. ಮಗನು ಹುಟ್ಟುವನೆಂಬ ಸಂತೋಷ ಆರ್ಯಾಂಬೆಗೆ ಉಕ್ಕಿ ಬಂದರೂ ಆ ಮಗ ಅಲ್ಪಾಯುವೆಂಬ ವಿಚಾರವನ್ನು ಕೇಳಿದಾಗ ಆಕೆಯ ಹೆಂಗರಳು ನೊಂದಿತು. ಆದರೂ ತಾನು ಬಂಜೆ ಎಂಬ ಲೋಪ ಲೋಕಾಪವಾದದಿಂದ ಹೊರಗಾದೆನೆಂಬ ಸಮಾಧಾನ ಆಕೆಯಲ್ಲಿ ಮೂಡಿತು. ಕೆಲವು ದಿನಗಳಲ್ಲಿ ಆರ್ಯಾಂಬೆ ಗರ್ಭಿಣಿಯಾಗಿ ಗಂಡು ಮಗುವಿನ ತಾಯಿಯಾದಳು. ಈಶ್ವರಾರಾಧನೆಯ ಫಲವಾಗಿ ಹುಟ್ಟಿದ ಆ ಮಗುವಿಗೆ ತಂದೆ ತಾಯಿಗಳು ಶಂಕರನೆಂದೇ ಹೆಸರಿಟ್ಟರು. ಪುಟ್ಟ ಶಂಕರ ದಿನ ಕಳೆದಂತೆ ಬೆಳೆಯುತ್ತಾ ತಂದೆ ತಾಯಿಗಳ ಕಣ್ಮಣಿಯಾದ. ಈ ಪುಟ್ಟ ಶಂಕರನೇ ಮುಂದೆ ಜಗದ್ವಿಖ್ಯಾತರಾದ ಶಂಕರಾಚಾರ್ಯರಾದದ್ದು. ಶಂಕರರ ಪ್ರೌಢಿಮೆ ಬಾಲ್ಯದಲ್ಲಿಯೇ ಗೋಚರವಾಗತೊಡಗಿತ್ತು. ಮೂರು ವರ್ಷಗಳ ತುಂಬುವ ವೇಳೆಗೆ ಪುಟ್ಟ ಶಂಕರ ಮಾತೃಭಾಷೆಯಾದ ಮಲಯಾಳಂನಲ್ಲಿ ಲೀಲಾಜಾಲವಾಗಿ ಮಾತನಾಡುತ್ತಿದ್ದ. ವಯಸ್ಸಿಗೆ ಮೀರಿದ ಪ್ರೌಢಿಮೆಯು ಮಗನಲ್ಲಿದ್ದುದನ್ನು ಗಮನಿಸಿದ ಶಿವಗುರು ಶೀಘ್ರದಲ್ಲಿಯೇ ಮಗನಿಗೆ ಉಪನಯನ ಮಾಡಿ ಶುಭದಿನವೊಂದರಲ್ಲಿ ಸಂಸ್ಕೃತದ ಅಧ್ಯಯನವನ್ನು ಆರಂಭಿಸಬೇಕೆಂದು ಆಲೋಚಿಸಿದ್ದರು. ಆದರೆ ಈ ಭಾಗ್ಯ ಶಿವಗುರುವಿಗಿರಲಿಲ್ಲ. ಶಂಕರನ ಉಪನಯನದ ಏರ್ಪಾಡು ಆಗುವುದರೊಳಗೆ ಶಿವಗುರು ಮೃತ್ಯುವಿನ ಕರೆಗೆ ಓಗೊಟ್ಟು ಹೊರಡಬೇಕಾಯಿತು. ಪತಿವಿಯೋಗದ ದುಃಖ ಅಧಿಕವಾಗಿದ್ದರೂ ಆರ್ಯಾಂಬೆ ಅದನ್ನು ಬದಿಗಿಟ್ಟು ಪತಿಯ ಕಡೆಗಾಲದ ಇಚ್ಛೆಯನ್ನು ಪೂರೈಸಬೇಕೆಂದು ತೀರ್ಮಾನಿಸಿಕೊಂಡಳು. ಬಂಧುಗಳ ನೆರವಿನಿಂದ ಶಂಕರನ ಐದನೆಯ ವಯಸ್ಸಿನಲ್ಲಿಯೇ ಅವನ ಉಪನಯನವನ್ನು ಮಾಡಿಸಿದಳು. ಪುಟ್ಟ ಬ್ರಹ್ಮ ಬ್ರಹ್ಮಚಾರಿಯಾಗಿ ಶೋಭಿಸುತ್ತಿದ್ದ ಶಂಕರ ವೇದಶಾಸ್ತ್ರಗಳ ಅಧ್ಯಯನಕ್ಕಾಗಿ ಗುರುಕುಲದತ್ತ ಹೊರಟು ನಿಂತ.